ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸತೀಶ್ ಮಾತಾಡ್ತಾ ಇದ್ದೀನಿ, ದೊಡ್ಡಬಳ್ಳಾಪುರ ಸತೀಶು. ಇವತ್ತು ನಾನು ನಿಮಗೊಂದು ವಿಶೇಷವಾದಂಥ ಒಂದು ದೇವಸ್ಥಾನ ತೋರಿಸ್ಬೇಕು ಅಂತ ಇವತ್ತು ನಾವೆಲ್ಲ ಬಂದಿದ್ದೀವಿ. ಆ ದೇವಸ್ಥಾನ ಯಾವುದು ಅಂತಂದರೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡಬೆಳವಂಗಲ ಹೋಬಳಿ ರಾಂಪುರ ಗ್ರಾಮದಲ್ಲಿರ್ತಕ್ಕಂಥ ತೋಪನಯ್ಯ ಸ್ವಾಮಿ ದೇವಾಲಯ ಅಂತ ಹೇಳ್ಬಿಟ್ಟು. ಈ ದೇವಸ್ಥಾನದ ವಿಶೇಷ ಏನು ಅಂತಂದರೆ, ಇಲ್ಲಿ ಈ ಒಂದು ದೇವಸ್ಥಾನ ಸುತ್ತಮುತ್ತಲು ಫುಲ್ಲು ಬರೀ ಬಿಲ್ಪತ್ರ ಮರ. ಅದರಲ್ಲೂ ಸಾಮಾನ್ಯವಾಗಿ ನಾವೆಲ್ಲರೂ ನೋಡೋದು ಬಿಲ್ಪತ್ರ ಮರ ಅಂತಂದರೆ ಮೂರು ಎಲೆ ಇರ್ತಕ್ಕಂಥ ಶಿವನ ಕಣ್ಣು ಅಂತ ಕರಿತೀವಿ. ಮೂರು ಪ ಮೂರು ಪತ್ರನ, ಮೂರು ಎಲೆ ಇರ್ತಕ್ಕಂಥ ಪತ್ರನ. ಆದರೆ ಇಲ್ಲಿ ಇಲ್ಲಿ ಈ ಈ ಒಂದು ದೇವಸ್ಥಾನದಲ್ಲಿ ವಿಶೇಷ ಏನು ಅಂತಂದರೆ ಮೂರು ಮೂರು ಎಲೆ ಬಿಲ್ಪತ್ರನೂ ಉಂಟು, ಅದಾದಮೇಲೆ ಐದು ಎಲೆ ಬಿಡ್ತಕ್ಕಂಥ ಬಿಲ್ಪತ್ರ ಮರಗಳು ಉಂಟು. ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥದ್ದು ಎಲ್ಲ ಬರೇ ಬಿಲ್ಪತ್ ಈ ಒಂದು ದೇವಸ್ಥಾನದಲ್ಲಿ ಇರ್ತಕ್ಕಂಥದ್ದು ಎಲ್ಲ ಬರೀ ಬಿಲ್ಪತ್ರೆ ಮರಗಳೇ. ಮರಗಳು ಬಿಟ್ಟು ಬೇರೆ ಬೇರೆ ಗಿಡ ಯಾವುದೂ ಇಲ್ಲ ಇಲ್ಲಿ. ಹಾಗೂ ಪ್ರತಿ ಸೋಮವಾರ ಇಲ್ಲಿ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳೆಲ್ಲ ನಡೀತದೆ. ಅದು ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭ ಆಗ್ತದೆ ಪೂಜೆ. ಹಾಗೂ ಹಾಗೂ ಅನ್ನದಾಸೋಹ ಕೂಡ ಇರ್ತದೆ ಇಲ್ಲಿ. ಹಾಗೆ ಮತ್ತೆ ಇನ್ನೊಂದು ವಿಶೇಷ ಏನು ಅಂದರೆ, ಪ್ರತಿ ವರ್ಷದ ಕಾರ್ತಿಕ ಮಾಸದಂದು ಲಕ್ಷ ದೀಪೋತ್ಸವ ನಡೀತದೆ. ಹಾಗೂ ದೇವರ ಉತ್ಸವ ಕೂಡ ಇರ್ತದೆ ಅವತ್ತು. ಎಲ್ಲರೂ ಬಂದು ತಾವೆಲ್ಲರೂ ನೋಡ್ಬೋದು. ಹೇಳಿದ ನಾನು ನಿಮಗೆ, ಇಲ್ಲಿ ನಾವು ಸಾಮಾನ್ಯವಾಗಿ ನಾವೆಲ್ಲರೂ ನೋಡುವಂಥದ್ದು ಬಿಲ್ಪತ್ರ ಮರ, ಮೂರು ಎಲೆ ಬಿಡ್ತಕ್ಕಂಥ ಒಂದು ಮರನ ನಾವು ಸಾಮಾನ್ಯವಾಗಿ ಎಲ್ಲ ಕಡೆ ನೋಡಿದ್ದೀವಿ. ಆದರೆ ಇಲ್ಲೊಂದು ಈ ಒಂದು ವಿಶೇಷ ಈ ಒಂದು ದೇವಸ್ಥಾನದಲ್ಲಿ ಐದು ಎಲೆ ಬಿಡ್ತಕ್ಕಂಥ ಬಿಲ್ಪತ್ರ ಮರ ಕೂಡ ಇಲ್ಲಿ ಉಂಟು. ತೋರಿಸಿ. ಹಾಗೂ ಇನ್ನೊಂದು ವಿಶೇಷ ಏನು ಅಂದರೆ, ಈ ಒಂದು ದೇವಸ್ಥಾನ ಆವರಣ ಬಿಟ್ಟು ಸುತ್ತಮುತ್ತ ಬೇರೆ ಕಡೆ ಎಲ್ಲೂ ಬಿಲ್ಪತ್ರೆ ಮರಗಳಿಲ್ಲ. ಇನ್ನೊಂದು ವಿಶೇಷ ಏನು ಅಂದರೆ, ಈ ಒಂದು ಜಾಗದಲ್ಲಿ ಐದು ಎಲೆ ಐದು ಎಲೆ ಬಿಲ್ಪತ್ರ ಮರ ಆಗ್ಬೋದು ಅಥವಾ ಮೂರು ಎಲೆ ಮೂರು ಎಲೆ ಬಿಲ್ಪತ್ರ ಮರ ಆಗ್ಬೋದು. ಎಲ್ಲ ಇಲ್ಲಿ ಯಾರು ಗಿಡ ನೆಟ್ಟಿರೋದಲ್ಲ, ತಾನಾಗೆ ಉದ್ಭವ ಆಗಿರ್ತಕ್ಕಂಥ ಐದು ಎಲೆ ಬಿಲ್ಪತ್ರೆ ಮರ ಹಾಗೂ ಮೂರು ಎಲೆ ಬಿಲ್ಪತ್ರೆ ಮರ ಇಲ್ಲುಂಟು. ತೋರಿಸ್ತೀವಿ ನೋಡಿ ಸ್ನೇಹಿತರೆ ಅದನ್ನು.
ಸರಿತಾ ಬರಸಂತ ನಾನು ಬರ್ತೀನಿ ಬರ್ತೀನಿ ಮಾಮ. ಅಜ್ಜಿ ಮನೆಗೆ ಹೇಳ್ಕೊಂತೀನಿ. ನಾನು ಕೈ ಮಾಡ್ಕೊಂಬರ್ತೀನಿ.
ನಾನು ಅವಾಗಲೇ ಹೇಳ್ದಂಗೆ ಇವತ್ತು ನಾವಿಲ್ಲಿ ತೊಪನಯ್ಯ ಸ್ವಾಮಿ ದೇವಸ್ಥಾನದ ಒಳಗಡೆ ಇದ್ದೀವಿ, ಆವರಣದಲ್ಲಿದ್ದೀವಿ. ನೀವೆಲ್ಲರೂ ದೇವ್ರು ನೋಡ್ಬೋದು. ಬಹಳ ಸಿಂಪಲ್ ಆಗಿ ಒಂದು ಶಿವಲಿಂಗವನ್ನ ನಾವು ಇವತ್ತು ಈ ದೇವಸ್ಥಾನದಲ್ಲಿ ನೋಡ್ಬೋದು. ಹಾಗೆ ಆ ಶಿವಲಿಂಗ.